ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರಿಂದ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ಹಾಕಿರ್ತೀವಲ್ಲ, ಆ ಎಲ್ಲ ವರದಿಗಳ ನೋಟಿಫಿಕೇಷನ್ ತಮಗೆ ಬರ್ತದೆ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ ಪ್ರೆಸ್ ಮಾಡಿ. ವಿಶೇಷ ಚೇತನರ ಸಂಘಟನೆಗಳು ವಿಶೇಷ ಚೇತನರಿಗೆ ಅಷ್ಟೇ ಕೆಲಸ ಮಾಡ್ದೇನೆ ಸಾಮಾನ್ಯ ಮಕ್ಕಳಿಗೂ ಸಹಿತ ಸಹಾಯ ಆಗುವಂಥ ಕೆಲಸ ಮಾಡ್ತಕ್ಕಂಥ, ಸೇವೆ ಮಾಡ್ತಕ್ಕಂಥ ಕೆಲವೊಂದು ಸಂಸ್ಥೆಗಳು, ಸಂಘಟನೆಗಳು ರಾಜ್ಯದಲ್ಲಿ ಇರೋದನ್ನು ನಾವು ಕಾಣ್ತೀವಿ. ಅಂಥ ಒಂದು ಸಂಘಟನೆಗಳಲ್ಲಿ ಒಂದು ಸಂಘಟನೆ ವಿಶೇಷ ಚೇತನ ಮಕ್ಕಳ ಸೇವೆ ಮಾಡೋದಲ್ಲದೆ ಇತರೆ ಮಕ್ಕಳಿಗೆ, ಒಂದು ಶಾಲಾ ಮಕ್ಕಳಿಗೆ ಹಲವಾರು ವಿಷಯಗಳ ಜೊತೆಗೆ ಹಲವಾರು ಕಾರ್ಯಕ್ರಮಗಳು ಇಡುವುದರ ಜೊತೆಗೆ ಆ ಮಕ್ಕಳಿಗೆ ಸಹಾಯ ಸಹಕಾರ ಮಾಡಿರುವಂಥ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ದಯವಿಟ್ಟು ಈ ಒಂದು ವರದಿಯನ್ನು ಪೂರ್ಣ ನೋಡಿ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ರನ್ನಬೆಳಗಲಿ ಪಟ್ಟಣದ ಶ್ರೀ ಸಿದ್ಧಾರೂಢ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಂಗಳವಾರ, ಅಂದರೆ ದಿನಾಂಕ 23/7/2025ರಂದು Navachetana Charitable Trust for Disable, ಇದು ರಾಮನಗರ ಜಿಲ್ಲೆಯ ಸಂಸ್ಥೆಯಾಗಿದ್ದು, ಹಾಗೂ ಶ್ರೀನಿಕೇತನ ವಿಕಲಚೇತನರ ಸಂಸ್ಥೆ, ಇದು ಮಾಲಿಂಗಪುರ ಸಂಸ್ಥೆ. ಇವರ ಆಶ್ರಯದಲ್ಲಿ ಸುಮಾರು 350 ಮಕ್ಕಳಿಗೆ, ಸರ್ಕಾರಿ ಶಾಲೆಯ 350 ಮಕ್ಕಳಿಗೆ ನೋಟ್ಬುಕ್ಗಳನ್ನು ವಿತರಣೆ ಮಾಡುವಂಥ ಈ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ರಾಜು ಎಂ ತೇರದಾಳ್ ಮಾತನಾಡಿ, ಸುಮಾರು ಈ ಒಂದು ನೋಟ್ಬುಕ್ ವಿತರಣೆ ಮಾಡ್ತಕ್ಕಂಥ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಸುಮಾರು 4 ವರ್ಷಗಳಿಂದ ಬೇರೆ ಬೇರೆ ಶಾಲೆಯಲ್ಲಿ ಮಕ್ಕಳಿಗೆ ನೋಟ್ಬುಕ್ಗಳನ್ನು ವಿತರಿಸುವಂಥ ಒಂದು ಕೆಲಸ ಈ ನಮ್ಮ ಸಂಸ್ಥೆಯಿಂದ ಆಗ್ತಾಯಿದೆ, ಈ ಸಂಸ್ಥೆಗಳಿಂದ ಆಗ್ತಾಯಿದೆ ಅಂತ ಮಾತು ಹೇಳಿದರು. ಮತ್ತು ಮುಂದುವರೆದು ಸರ್ಕಾರಿ ಶಾಲೆಗಳ ಮಕ್ಕಳು ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿ ಉತ್ತೀರ್ಣರಾಗಲು ಸಲಹೆ ಸಹಿತ ಆ ಸಂದರ್ಭ ನೀಡಿದರು. ಮತ್ತು ತಂದೆ ತಾಯಿ ಹಾಗೂ ಗುರು ಹಿರಿಯರನ್ನು ಗೌರವಿಸಬೇಕು ಎಂದು ಸಹ ಮಕ್ಕಳಿಗೆ ಕಿವಿಮಾತನ್ನು ಹೇಳಿದರು. ಜೊತೆಗೆ SDMC ಅಧ್ಯಕ್ಷರಾದಂಥ ಗಿರೀಶ್ ಸಂಕ್ರಟ್ಟೆ ಮತ್ತು ಶಾಲೆಯ ಮುಖ್ಯ ಗುರುಮಾತೆ ಅವರಾದಂಥ SS ಊದ್ಪಿಡಿ ಹಾಗೂ ಸಿದ್ದು ಮಾಳಿ ಮತ್ತು ಸಣ್ಣ ಬಸ್ಸು ಹೋಳ್ಗಿ ಮತ್ತು ವಕೀಲರಾದಂಥ ಲಕ್ಷ್ಮಣ್ ಎನಾಶ್ ಮತ್ತು VM Hosur ಮತ್ತು PK Pawar, Lakshmi Shastri ಮತ್ತು LK Mantur, SM Megadi ಮತ್ತು ಶ್ರೀಶೈಲ್ ಕಾಡ್ದೇವರ್ ಮತ್ತು ಮಂಜುನಾಥ್ ಪೂಜಾರಿ ಮತ್ತು ಕಿರಣ್ ಪವಾರ್, ರವಿ ಹಿರೇಕಲ್ಮಠ್ ಹಾಗೂ ವಿದ್ಯಾರ್ಥಿಗಳು, ಶಾಲಾ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಬಾಲಕೃಷ್ಣ ಚೋಪಡೆ ಶಿಕ್ಷಕರು ಇವರು ಕಾರ್ಯಕ್ರಮವನ್ನು ನಿರೂಪಿಸಿದರು ಮತ್ತು ಕಾರ್ಯಕ್ರಮ ವಂದನಾರ್ಪಣೆ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಇಂಥ ಸಂಸ್ಥೆಗಳನ್ನು ಗಮನಿಸಿದಾಗ ವಿಶೇಷ ಚೇತನರ ಸೇವೆ ಮಾಡುವುದರ ಜೊತೆಗೆ ಸಾಮಾನ್ಯ ಮಕ್ಕಳ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಬಡ ಮಕ್ಕಳಿಗೆ ಉಚಿತ ನೋಟ್ಬುಕ್ಗಳನ್ನು ವಿತರಣೆ ಮಾಡುವುದು ಮತ್ತು ಅವರಿಗೆ ಬೇಕಾಗುವಂಥ ಶಾಲಾ ಪರಿಕರಗಳನ್ನು ವಿತರಣೆ ಮಾಡತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದೆ. ಸುಮಾರು 4 ವರ್ಷದಿಂದ ಈ ಸೇವೆಯಲ್ಲಿ ತೊಡಗಿರುವಂಥ ಈ ಸಂಸ್ಥೆಗಳಿಗೆ ಊರಿನ ಹಿರಿಯರು ಮತ್ತು ಊರಿನ ಪ್ರಮುಖರು ಮತ್ತು ವಿಕಲಚೇತನರಲ್ಲದೇ ಬೇರೆ ಮಕ್ಕಳಿಗೆ ಇಂಥ ಸೇವೆ ಮಾಡ್ತಕ್ಕಂಥ ಈ ಸಂಸ್ಥೆಗಳಿಗೆ ಪಾಲಕರು, ಅಂದರೆ ಶಾಲಾ ಮಕ್ಕಳ ಪಾಲಕರು ಈ ಒಂದು ಸಂಸ್ಥೆಗಳಿಗೆ ಹಾರೈಸಿದರು. ಜೊತೆಗೆ ಬಡ ಮಕ್ಕಳಿಗೆ ಒಂದು ಉಪಯೋಗ ಆಗ್ತಕ್ಕಂಥ ಒಂದು ಸಹಾಯ ಸಹಕಾರ ಆಗ್ತಕ್ಕಂಥ ಈ ಒಂದು ಪುಣ್ಯದ ಕೆಲಸ, ಈ ಕೆಲಸಕ್ಕೆ ಎಲ್ಲರೂ ಸಹಕಾರ ನೀಡಿದರು ಮತ್ತು ಈ ಕೆಲಸದಿಂದ ಮಕ್ಕಳ ಪಾಲಕರು ಬಹಳ ಸಂತೋಷವಾಗಿ ಬಡ ಮಕ್ಕಳು ಮುಂದೆ ಬರಲು, ಬಡ ಮಕ್ಕಳು ಓದುವಲ್ಲಿ ಮುಂದುವರಿಯಲು ಇಂಥ ಕಾರ್ಯಕ್ರಮಗಳಿಂದ ಬಹಳ ಸಹಾಯ ಆಗ್ತದೆ ಅಂಥೇಳಿ ಪಾಲಕರು ಸಹಿತ ಈ ಒಂದು ಸಂಸ್ಥೆಗಳಿಗೆ ಹಾರೈಸಿದರು. ಅದಕ್ಕಾಗಿ ಈ ಒಂದು ವರದಿಯನ್ನು ರಾಜು ತೇರದಾಳ ಅವರು, ಇವರು ಅಂಗವಿಕಲರ ಸಂಘಟನೆಯ ಮುಖಂಡರಾಗಿದ್ದು ಈ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಈ ಒಂದು ಕಾರ್ಯಕ್ಕೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗವು ಸಹಿತ ತುಂಬ ಹೃದಯದಿಂದ ಅಭಿನಂದಿಸ್ತದೆ. ಜೊತೆಗೆ ಈ ಒಂದು ಸಂಸ್ಥೆ ರಾಮನಗರ ಸಂಸ್ಥೆ ಸಹಿತ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರೂ ಸಹಿತ ವಿಶೇಷ ಚೇತನ ಮಕ್ಕಳ ಸೇವೆ ಜೊತೆಗೆ ಇತರೆ ಮಕ್ಕಳ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ನಮ್ಮ ಚಾನಲ್ ಬಳಗದ ವತಿಯಿಂದ ಸಹಿತ ಅವರಿಗೂ ಸಹಿತ ಧನ್ಯವಾದಗಳು ಹೇಳಿ ಈ ಒಂದು ವರದಿಯನ್ನು ಹಂಚ್ಕೊಂಡಂಥ ರಾಜು ತೇರದಾಳ ಅವರು, ಇವರಿಗೆ ಜಿಲ್ಲಾಧ್ಯಕ್ಷರು, ಇವರು ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟದ ಜಿಲ್ಲಾಧ್ಯಕ್ಷರು, ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾಗಿರ್ತಾರೆ. ಇವರಿಗೂ ಸಹಿತ ಈ ಒಂದು ವರದಿ ಕೊಟ್ಟಿದ್ದಕ್ಕಾಗಿ ಅವರಿಗೆ ಅಭಿನಂದನೆ ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.